ನಮಸ್ಕಾರ ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ ದಿನಮಂಗಳ ದರ್ಶನಕ್ಕೆ ಸ್ವಾಗತ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇಂದು ಹುಟ್ಟುಹಬ್ಬವನ್ನು ಮತ್ತು ವಿವಾಹ ವಾರ್ಷಿಕೋತ್ಸವವನ್ನು ಸೆಲೆಬ್ರೇಟ್ ಮಾಡ್ತಿರೋ ಎಲ್ಲರಿಗೂ ಭಗವಂತ ಆಯುಷ್ಯ, ಆರೋಗ್ಯ ಮತ್ತು ಅಷ್ಟೈಶ್ವರ್ಯವನ್ನ ಕರುಣಿಸ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ಇಂದಿನ ದಿನದಲ್ಲಿ ಯಾರೆಲ್ಲ ತಮ್ಮ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಿದ್ದೀರೋ ನೀವೆಲ್ಲ ನಿಮ್ಮ ಬರ್ತ್ ಡೀಟೇಲ್ಸ್ ಅನ್ನು ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡಿದವರಲ್ಲಿ ಯಾರನ್ನಾದರೂ ಒಬ್ಬರನ್ನು ಆಯ್ಕೆ ಮಾಡಿ ಅವರಿಗೆ ಅವರ ಸಮಸ್ಯೆ ಅಥವಾ ಪ್ರಶ್ನೆ ಏನೇ ಇದ್ದರೂ ಅದಕ್ಕೆ ನಮ್ಮ ಆ್ಯಪ್ನಲ್ಲಿನ ಪಂಡಿತರು ನಿಮಗೆ ಫ್ರೀಯಾಗಿ ಪ್ರಿಡಿಕ್ಷನ್ ಅನ್ನ ಮಾಡ್ತಾರೆ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಮ್ಮ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಮ್ಮ ಪೇಜ್ನಲ್ಲಿ ಇನ್ಫಾರ್ಮೇಟಿವ್ ವಿಡಿಯೋಸ್ ಕೂಡ ಲಭ್ಯವಿದೆ. ಹಾಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಇಂದಿನ ಪಂಚಾಂಗವನ್ನ ನೋಡೋಣ ಬನ್ನಿ. ಒಂಬತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ. ಗುರುವಾರವು ಜ್ಞಾನ, ಧರ್ಮ ಮತ್ತು ದೈವದ ಅನುಗ್ರಹಕ್ಕೆ ವಿಶೇಷವಾದಂತಹ ದಿನವಾಗಿದೆ. ಹಾಗಾಗಿ ಸೂರ್ಯೋದಯವು ಬೆಳಗ್ಗೆ ಆರು ಹದಿನೇಳಕ್ಕೆ ಶುರುವಾಗಿ ಸೂರ್ಯಾಸ್ತವು ಸಂಜೆ ಐದು ಐವತ್ತೊಂಬತ್ತಕ್ಕೆ ಮುಗಿಯುತ್ತದೆ. ಸೂರ್ಯನು ಕನ್ಯಾ ರಾಶಿಯಲ್ಲಿ ಚಲಿಸುತ್ತಿದ್ದು ಚಂದ್ರನು ಮೇಷರಾಶಿಯಲ್ಲಿ ಸಂಚರಿಸುತ್ತಿದ್ದಾನೆ. ರಾಹುಕಾಲ ಮಧ್ಯಾಹ್ನ ಒಂದು ಹದಿಮೂರರಿಂದ ಎರಡು ನಲವತ್ತೆರಡರವರೆಗೆ, ಯಮಗಂಡ ಕಾಲ ಬೆಳಿಗ್ಗೆ ಆರು ಹದಿನೇಳರಿಂದ ಏಳು ನಲವತ್ತಾರರವರೆಗೆ, ಗುಳಿಕ ಕಾಲ ಒಂಬತ್ತು ಹದಿನೈದರಿಂದ ಹತ್ತು ನಲವತ್ನಾಲ್ಕರವರೆಗೆ ಇರುತ್ತದೆ. ಅಭಿಜಿತ್ ಕಾಲವು ಬೆಳಗ್ಗೆ ಹನ್ನೊಂದು ಐವತ್ತೆಂಟರಿಂದ ಹನ್ನೆರಡು ನಲವತ್ತೈದರವರೆಗೆ ಇರುತ್ತದೆ. ಈ ಒಂದು ಮುಹೂರ್ತದಲ್ಲಿ ನೀವು ಜಪ, ತಪ, ಹೋಮ ಹವನಗಳು ಮತ್ತೆ ಶುಭ ಕಾರ್ಯಗಳನ್ನ ನೀವು ಪ್ರಾರಂಭ ಮಾಡಲಿಕ್ಕೆ ಉತ್ತಮವಾದಂತಹ ಸಮಯವಾಗಿದೆ. ಹಾಗೆ ಇಂದಿನ ದಿನದಲ್ಲಿ ನೀವು ಬೃಹಸ್ಪತಿಯ ಆರಾಧನೆ ಮಾಡೋದು, ಹಳದಿ ಹೂವನ್ನು ಅರ್ಪಿಸುವಂಥದ್ದು, ಹಳದಿ ಬಟ್ಟೆಯನ್ನ ನೀವು ಧರಿಸುವಂಥದ್ದು ಅಥವಾ ದಾನ ಮಾಡುವಂಥದ್ದು ಧರ್ಮ ಕಾರ್ಯಗಳಿಗೆ ಇವತ್ತಿನ ದಿನದಲ್ಲಿ ತುಂಬಾನೇ ಉತ್ತಮವಾಗಿದೆ. ಇಂದಿನ ರಾಶಿ ಫಲಗಳನ್ನ ನೋಡೋಣ. ಮೇಷರಾಶಿಯವರಿಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತುಂಬಾನೇ ಯಶಸ್ಸನ್ನ ಕಾಣುವಂತಹ ಸಾಧ್ಯತೆ ಇದೆ. ಹಾಗಾಗಿ ಇವತ್ತಿನ ದಿನದಲ್ಲಿ ನಿಮಗೆ ತುಂಬಾನೇ ಧೈರ್ಯ ಮತ್ತು ಉತ್ಸಾಹಭರಿತರಾಗಿರ್ತೀರಿ. ಆದ್ರೆ ತುಂಬಾ ಕೋಪ ಮಾಡ್ಕೊಳ್ಳೋದಾಗಿರ್ಲಿ ಅಥವಾ ಆತು ಆತುರವಾಗಿ ಅಥವಾ ದೃ ಯಾವ್ದಾದ್ರೂ ನಿರ್ಧಾರ ತಗೊಳ್ಳೋದಕ್ಕೂ ಮುಂಚೆ ದುಡುಕಿ ನಿರ್ಧಾರವನ್ನ ತೆಗೆದುಕೊಳ್ಳೋದು ಸ್ವಲ್ಪ ಕಡಿಮೆ ಮಾಡಿ. ಹಣಕಾಸಿನ ವಿಚಾರದಲ್ಲಿ ನಿಮ್ಗೆ ತುಂಬಾನೇ ಲಾಭ ಬರುವ ಸಾಧ್ಯತೆ ಇದೆ. ಹಾಗೆಯೇ ನಿಮಗೆ ನಿಮ್ಮ ಕೆಲಸದಲ್ಲಿ ಅಥವಾ ನಿಮ್ಮ ಕೆಲ ಕಾರ್ಯಗಳಲ್ಲಿ ನೀವೇನೇ ಮಾಡ್ತಿದ್ರು ಕೂಡ ನಿಮಗೆ ಪ್ರಶಂಸೆಯನ್ನ ನೀವು ಕಾಣ್ಬೋದಾಗಿರತ್ತೆ. ಹಾಗೆಯೇ ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ತಲೆನೋವು ಅಥವಾ ನಿದ್ರಾಹೀನತೆ ಸಮಸ್ಯೆ ನಿಮ್ಮನ್ನ ಕಾಡ್ತಾ ಇರತ್ತೆ. ಹಾಗಾಗಿ ನೀವು ವಿಶ್ರಾಂತಿಯನ್ನ ತೆಗೆದುಕೊಳ್ಳೋದು ತುಂಬಾನೇ ಮುಖ್ಯವಾಗಿದೆ. ಮೇಷರಾಶಿಯವರಿಗೆ ಮಂಗಳ ಮತ್ತೆ ಸೂರ್ಯಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಬಣ್ಣ ಕೆಂಪು, ಅದೃಷ್ಟ ಸಂಖ್ಯೆ ಒಂಬತ್ತು, ಉತ್ತಮ ಸಮಯ ಬೆಳಗ್ಗೆ ಒಂಬತ್ತರಿಂದ ಹತ್ತುವರೆ, ಉತ್ತಮ ದಿಕ್ಕು ಪೂರ್ವ ದಿಕ್ಕು. ಮೇಷರಾಶಿಯವರು ಓಂ ಸ್ಕಂದಾಯ ನಮಃ ಈ ಮಂತ್ರವನ್ನ ನೀವು ಸುಬ್ರಹ್ಮಣ್ಯ ಸ್ವಾಮಿಯನ್ನ ನೆನೆಸ್ಕೊಂಡು ಹನ್ನೊಂದು ಬಾರಿ ಹೇಳಿಕೊಳ್ಳಿ. ಮುಂದಿನದು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನೀವು ನೀವು ತುಂಬಾನೇ ಶಾಂತಿ ಸಮಾಧಾನವಾಗಿರ್ತೀರಿ. ಹಾಗೆ ನಿಮ್ಮ ಪ್ರೀತಿಯಲ್ಲಿ ನೀವು ತುಂಬಾನೇ ಶಾಂತಿಯುತವಾಗಿರ್ತೀರಿ. ಹಣಕಾಸಿನ ವಿಚಾರದಲ್ಲೂ ಕೂಡ ನಿಮ್ಗೆ ತುಂಬಾನೇ ಉತ್ತಮವಾಗಿದೆ. ಆದ್ರೆ ಆರೋಗ್ಯದ ಕಡೆ ಸ್ವಲ್ಪ ನೀವು ಗಮನವನ್ನ ಕೊಡ್ಬೇಕಾಗತ್ತೆ. ಯಾಕಂದ್ರೆ ನಿಮಗೆ ಸ್ವಲ್ಪ ಗಂಟಲಿನ ತೊಂದರೆ ಅಥವಾ ಶೀತದ ಸಮಸ್ಯೆಗಳು ನಿಮಗೆ ಕಾಣಿಸ್ಕೊಳ್ಬಹುದು. ಮತ್ತೆ ನೀವೇನಾದ್ರೂ ಹೊಸ ಬಿಸ್ನೆಸ್ ಅನ್ನ ಅಥವಾ ಹೊಸ ಕೆಲಸ ಕಾರ್ಯಗಳನ್ನ ನೀವು ಆರಂಭ ಮಾಡ್ಲಿಕ್ಕೂ ಕೂಡ ತುಂಬಾನೇ ಉತ್ತಮವಾದಂತಹ ದಿನವಾಗಿದೆ. ಹಾಗೆ ನೀವು ಆರಂಭ ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಖಂಡಿತವಾಗಿಯೂ ಯಶಸ್ವಿಯನ್ನ ನೀವು ಕಾಣ್ಲಿಕ್ಕೆ ಸಾಧ್ಯತೆ ಇದೆ. ವೃಷಭ ರಾಶಿಯವರಿಗೆ ಶುಕ್ರ ಮತ್ತೆ ಚಂದ್ರಗ್ರಹಗಳು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಆರು, ಉತ್ತಮ ದಿಕ್ಕು ಉತ್ತರ, ಉತ್ತಮ ಸಮಯ ಮಧ್ಯಾಹ್ನ ಹನ್ನೆರಡರಿಂದ ಒಂದೂವರೆ. ವೃಷಭ ರಾಶಿಯವರು ಓಂ ಶ್ರೀಂ ಲಕ್ಷ್ಮೀ ನಮಃ ಈ ಮಂತ್ರವನ್ನ ನೀವು ಲಕ್ಷ್ಮೀ ದೇವಿಯನ್ನು ನೆನೆದು ಹನ್ನೊಂದು ಬಾರಿ ಹೇಳ್ಕೊಳ್ಳೋದ್ರಿಂದ ಶ್ರೀ ಲಕ್ಷ್ಮೀ ದೇವಿಯ ಕೃಪೆಯನ್ನ ನೀವು ಪಡೆಯಬಹುದು. ಮಿಥುನ ರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ತುಂಬಾನೇ ಅಸಮಾಧಾನದಿಂದ ಮಾತಾಡೋದು ಮತ್ತೆ ತುಂಬಾನೇ ಬೇಜಾರಲ್ಲಿರ್ತೀರಿ. ಹಾಗಾಗಿ ನೀವು ಸ್ವಲ್ಪ ನಿಮ್ಮ ಬುದ್ಧಿವಂತಿಕೆ ಮತ್ತು ನಿಮ್ಮ ಕಮ್ಯುನಿಕೇಶನ್ಸ್ ಅನ್ನ ನೀವು ಹೆಚ್ಚು ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ನೀವು ಹೊಸ ಹೊಸ ಕಲಿಕೆಯನ್ನ ಹೊಸದಾಗಿ ಏನಾದ್ರೂ ಒಂದು ಕಲಿಯೋದಕ್ಕೆ ಪ್ರಾರಂಭ ಮಾಡಿ. ಯಾಕಂದ್ರೆ ತುಂಬಾ ನಿಮಗೆ ನಿಮ್ಮ ವಿದ್ಯೆಯೇ ನಿಮ್ಮನ್ನ ಪ್ರಗತಿಯತ್ತ ಕರ್ಕೊಂಡು ಹೋಗುತ್ತೆ. ಅದಕ್ಕೆ ಹಾಗೆ ನಿಮಗೆ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಒತ್ತಡ ಅಥವಾ ಮಾನಸಿಕವಾಗಿ ನೀವು ತೊಂದರೆ ಅಥವಾ ಸಮಸ್ಯೆಯನ್ನ ಕಾಣ್ತಾ ಇರಬಹುದು. ಆದ್ದರಿಂದ ನೀವು ವಿಶ್ರಾಂತಿಯನ್ನ ತೆಗೆದುಕೊಳ್ಳೋದು ತುಂಬಾನೇ ಮುಖ್ಯವಾಗಿದೆ. ನೀವು ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಹೊಸ ಸಂಪರ್ಕಗಳನ್ನ ಅಥವಾ ಹೊಸದಾಗಿ ಯಾವುದೋ ಒಂದು ಪಾರ್ಟ್ನರ್ಶಿಪ್ ಅನ್ನ ನೀವು ಮಾಡ್ಲಿಕ್ಕೆ ನಿಮ್ಗೆ ಇಂದು ತುಂಬಾನೇ ಲಾಭದಾಯಕವಾಗಿದೆ. ಮಿಥುನ ರಾಶಿಯವರಿಗೆ ಬುಧ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಬಣ್ಣ ಹಳದಿ, ಅದೃಷ್ಟ ಸಂಖ್ಯೆ ಮೂರು, ಉತ್ತಮ ದಿಕ್ಕು ಪಶ್ಚಿಮ ದಿಕ್ಕು, ಉತ್ತಮ ಸಮಯ ಬೆಳಿಗ್ಗೆ ಹತ್ತರಿಂದ ಹನ್ನೊಂದು ಹದಿನೈದರವರೆಗೆ. ಮಿಥುನ ರಾಶಿಯವರು ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನ ನೀವು ಶ್ರೀ ವಿಷ್ಣುವನ್ನು ನೆನೆದು ಹನ್ನೊಂದು ಬಾರಿ ಹೇಳಿಕೊಳ್ಳೋದ್ರಿಂದ ಎಲ್ಲವೂ ಕೂಡ ನಿಮಗೆ ಇವತ್ತಿನ ದಿನದಲ್ಲಿ ಒಳ್ಳೆಯದಾಗುವಂತ ಸಾಧ್ಯತೆ ಇದೆ.
ಕಟಕ ರಾಶಿಯವರಿಗೆ ನೀವು ಚಂದ್ರನ ಕೃಪೆಯಿಂದ ನಿಮ್ಮ ಮನೆಯಲ್ಲಿ ನಿಮಗೆ ತುಂಬಾನೇ ಮನಃಶಾಂತಿ ಇರತ್ತೆ. ಹಾಗೆ ಕುಟುಂಬದಲ್ಲಿ ಎಲ್ಲರೂ ಕೂಡ ಸಂತೋಷವಾಗಿರ್ತೀರಿ. ಮತ್ತೆ ನೀವು ನಿಮ್ಮ ಕೆಲಸದಲ್ಲಿ ಒತ್ತಡ ಇದ್ರೂ ಕೂಡ ನೀವು ಒಳ್ಳೆಯ ಫಲಿತಾಂಶವನ್ನ ನೀವು ಕಾಣ್ಬೋದಾಗಿರತ್ತೆ. ನಿಮ್ಮ ಕುಟುಂಬದವರು ಮತ್ತೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಪ್ರತಿಯೊಬ್ರು ನಿಮ್ಗೆ ತುಂಬಾನೇ ಬೆಂಬಲಿತವಾಗಿರ್ತಾರೆ. ಅವರೆಲ್ಲರೂ ಕೂಡ ನಿಮ್ಗೆ ತುಂಬಾ ಸಪೋರ್ಟಿವ್ ಆಗಿರ್ತಾರೆ. ನೀವು ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ರು ಕೂಡ ಅವರು ನಿಮ್ಗೆ ಸಪೋರ್ಟಿವ್ ಆಗಿ ನಿಮ್ಗೆ ಚಿಯರ್ ಅಪ್ ಮಾಡ್ತಾ ಇರ್ತಾರೆ. ಆರೋಗ್ಯ ವಿಚಾರ ನೋಡೋದಾದ್ರೆ ಆರೋಗ್ಯದಲ್ಲಿ ನಿಮ್ಗೆ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆ ಅಥವಾ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳು ನಿಮಗೆ ಕಾಣಿಸ್ಕೊಳ್ಬೋದು. ಆದ್ದರಿಂದ ಆಹಾರದ ಕ್ರಮವನ್ನ ನೀವು ಸರಿಯಾಗಿ ನೋಡ್ಕೊಳ್ಬೇಕಾಗತ್ತೆ. ಕರ್ಕ ರಾಶಿಯವರಿಗೆ ಚಂದ್ರ ಮತ್ತೆ ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಬಣ್ಣ ಬಿಳಿ ಬಣ್ಣ. ಅದೃಷ್ಟ ಸಂಖ್ಯೆ ಒಂಬತ್ತು ಎರಡು. ಉತ್ತಮ ದಿಕ್ಕು ಉತ್ತರ ಪೂರ್ವ. ಉತ್ತಮ ಸಮಯ ಸಂಜೆ ಐದರಿಂದ ಆರು ಗಂಟೆ. ಕರ್ಕ ರಾಶಿಯವರು ಓಂ ಚಂದ್ರಾಯ ನಮಃ ಈ ಮಂತ್ರವನ್ನ ನೀವು ಚಂದ್ರನನ್ನು ನೆನೆದು ನೀವು ಹೇಳಿಕೊಳ್ಬೇಕಾಗತ್ತೆ ಹನ್ನೊಂದು ಬಾರಿ. ಯಾಕೆಂದ್ರೆ ಚಂದ್ರನು ಮನಸ್ಸನ್ನ ಆಳುವಂತಹ ಗ್ರಹವಾಗಿದೆ. ಆದ್ದರಿಂದ ನಿಮ್ಮ ಮನಸ್ಸಿಗೆ ಸಂತೋಷ ಶಾಂತಿಯನ್ನ ನೀಡ್ಲಿಕ್ಕೆ ಸಹಾಯ ಮಾಡ್ತಾರೆ. ಸಿಂಹ ರಾಶಿಯವರಿಗೆ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ತುಂಬಾನೇ ಆತ್ಮವಿಶ್ವಾಸದಿಂದ ನೀವು ಇರ್ತೀರಿ. ಹಾಗೆಯೇ ನಿಮಗೆ ನಿಮ್ಮ ಒಂದು ನಾಯಕತ್ವದಿಂದ ಅಥವಾ ನಿಮಗೆ ಪ್ರಮೋಷನ್ ಸಿಗುವ ಸಾಧ್ಯತೆ ಕೂಡ ಇರುತ್ತೆ. ಹಾಗೆ ನಿಮ್ಮ ಕೆಲಸಗಳಲ್ಲಿ ನೀವು ತುಂಬಾ ಯಶಸ್ವಿನ ಕಾಣ್ಲಿಕ್ಕೆ ಇದು ನಿಮಗೆ ಸಹಾಯ ಮಾಡುತ್ತೆ. ಆದರೆ ತುಂಬಾ ಅಹಂಭಾವದಿಂದ ನೀವು ನಡ್ಕೊಳ್ಳೋದು ಅಥವಾ ನಿಮ್ಮ ಒಂದು ಈಗೋ ಒಂದು ಏನಿರುತ್ತೆ ನೋಡಿ, ಅದನ್ನೆಲ್ಲ ಬಿಟ್ಟು ನೀವು ಆ, ನಿಮ್ಮ ಕೊಲೀಗ್ಸ್ ಜೊತೆ ನೀವು ಪ್ರತಿಯೊಬ್ಬರ ಜೊತೆ ತುಂಬಾನೇ ಪ್ರೀತಿಯಿಂದ ಇರ್ಬೇಕಾಗತ್ತೆ. ಹಾಗೆ ಅವ್ರ ಜೊತೆ ನೀವು ಕಮ್ಯುನಿಕೇಟ್ ಮಾಡುವಾಗ ತುಂಬಾನೇ ಪ್ರೀತಿಯಿಂದ ತಾಳ್ಮೆಯಿಂದ ನೀವು ಕಮ್ಯುನಿಕೇಶನ್ ಅನ್ನ ನೀವು ನಡೆಸ್ಬೇಕಿರತ್ತೆ. ಹಾಗೆ ನಿಮಗೆ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಸ್ವಲ್ಪ ಖರ್ಚುಗಳು ಬರ್ಬೋದು, ಮತ್ತೆ ಸಣ್ಣ ಮನಸ್ತಾಪಗಳು ಕೂಡ ನಿಮಗೆ ಕಾಣಿಸ್ಕೊಳ್ಬೋದು. ಆದ್ರೆ ನಿಮ್ಗೆ ಏನಾದ್ರೂ ನೀವು ಹೊಸದಾಗಿ ಯಾವ್ದಾದ್ರೂ ಕೆಲಸವನ್ನ ನೀವು ಆರಂಭ ಮಾಡೋದಾದ್ರೆ ನೀವು ಅದರಲ್ಲಿ ಯಶಸ್ವಿನ ಕಾಣುವಂತಹ ಸಾಧ್ಯತೆ ಹೆಚ್ಚಿದೆ. ಸಿಂಹ ರಾಶಿಯವರಿಗೆ ಸೂರ್ಯ ಮತ್ತೆ ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಬಣ್ಣ ಕಿತ್ತಳೆ. ಅದೃಷ್ಟ ಸಂಖ್ಯೆ ಒಂದು. ಉತ್ತಮ ದಿಕ್ಕು ಪೂರ್ವ ದಿಕ್ಕು. ಉತ್ತಮ ಸಮಯ ಬೆಳಗ್ಗೆ ಎಂಟರಿಂದ ಒಂಬತ್ತು ಗಂಟೆ. ಸಿಂಹ ರಾಶಿಯವರು ಓಂ ಸೂರ್ಯಾಯ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳ್ಕೊಂಡು ಸೂರ್ಯನನ್ನ ನೀವು ಜಪಿಸಬೇಕು. ಕನ್ಯಾ ರಾಶಿಯವರಿಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ತುಂಬಾನೇ ಮೆಚ್ಚುಗೆಯನ್ನ ನೀವು ಕಾಣಬಹುದು. ಹಾಗೆ ನಿಮ್ಮ ಅಧಿಕಾರಿಗಳಿಂದ ನಿಮ್ಗೆ ಪ್ರಶಂಸೆಯನ್ನ ಕೂಡ ನೀವು ನಿರೀಕ್ಷಿಸಬಹುದು. ಮತ್ತೆ ನಿಮ್ಮ ಒಂದು ಕೆಲಸಕ್ಕೆ ತಕ್ಕ ಹಾಗೆ, ನಿಮ್ಮ ಪರಿಶ್ರಮಕ್ಕೆ ತಕ್ಕ ಹಾಗೆ ನೀವು ಫಲಿತಾಂಶಗಳನ್ನ ಕೂಡ ನೀವು ನಿರೀಕ್ಷಿಸಬಹುದು. ಆರೋಗ್ಯದಲ್ಲಿ ನೀವು ಸ್ವಲ್ಪ ಮಾನಸಿಕ ಒತ್ತಡವನ್ನ ಅಥವಾ ನಿಮ್ಗೆ ತುಂಬಾ ತಲೆನೋವು ಆಗುವಂಥದ್ದು, ತಲೆ ಭಾರ ಆಗುವಂಥದ್ದು ಇದನ್ನ ನೀವು ಅನುಭವಿಸ್ತಾ ಇರ್ತೀರಿ. ಆದ್ರೆ ತುಂಬಾ ಏನು ಆತಂಕ ಪಟ್ಕೊಳ್ಳಿಕ್ಕೆ ಹೋಗ್ಬೇಡಿ. ಆ ಸ್ವಲ್ಪ ವಿಶ್ರಾಂತಿಯನ್ನ ತಗೊಳ್ಳೋದ್ರಿಂದ ನಿಮ್ಗೆ ಎಲ್ಲವೂ ಕೂಡ ಸರಿಯಾಗತ್ತೆ. ಕನ್ಯಾ ರಾಶಿಯವರಿಗೆ ಬುಧ ಮತ್ತೆ ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಬಣ್ಣ ಹಸಿರು, ಅದೃಷ್ಟ ಸಂಖ್ಯೆ ಐದು, ಉತ್ತಮ ದಿಕ್ಕು ದಕ್ಷಿಣ ಪೂರ್ವ, ಉತ್ತಮ ಸಮಯ ಮಧ್ಯಾಹ್ನ ಒಂದರಿಂದ ಎರಡೂವರೆ. ಕನ್ಯಾ ರಾಶಿಯವರು ಓಂ ಹನುಮತೇ ನಮಃ ಈ ಮಂತ್ರವನ್ನ ನೀವು ಹನುಮಂತನನ್ನ ನೆನೆದು ಹನ್ನೊಂದು ಬಾರಿ ಹೇಳ್ಕೊಂಡು ಹನುಮಂತನ ಶಕ್ತಿ ಮತ್ತು ಧೈರ್ಯವನ್ನ ನೀವು ಪಡ್ಕೊಳ್ಬಹುದು. ಇಂದಿನ ದಿನದಲ್ಲಿ ಯಾರೆಲ್ಲ ತಮ್ಮ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಿದ್ದೀರೋ ನೀವೆಲ್ಲ ನಿಮ್ಮ ಬರ್ತ್ ಡೀಟೇಲ್ಸ್ ಅನ್ನು ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡಿದವರಲ್ಲಿ ಯಾರನ್ನಾದರೂ ಒಬ್ಬರನ್ನು ಆಯ್ಕೆ ಮಾಡಿ ಅವರಿಗೆ ಅವರ ಸಮಸ್ಯೆ ಅಥವಾ ಪ್ರಶ್ನೆ ಏನೇ ಇದ್ದರೂ ಅದಕ್ಕೆ ನಮ್ಮ ಆ್ಯಪ್ನಲ್ಲಿನ ಪಂಡಿತರು ನಿಮಗೆ ಫ್ರೀಯಾಗಿ ಪ್ರಿಡಿಕ್ಷನ್ ಅನ್ನ ಮಾಡ್ತಾರೆ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಮ್ಮ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಮ್ಮ ಪೇಜ್ನಲ್ಲಿ ಇನ್ಫಾರ್ಮೇಟಿವ್ ವಿಡಿಯೋಸ್ ಕೂಡ ಲಭ್ಯವಿದೆ. ಹಾಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ತುಲಾ ರಾಶಿಯವರಿಗೆ ನೀವು ನಿಮ್ಮ ಸಂಬಂಧಗಳಲ್ಲಿ ಅಥವಾ ನಿಮ್ಮ ಕುಟುಂಬದಲ್ಲಿ ನೀವು ತುಂಬಾನೇ ಪ್ರೀತಿ ವಿಶ್ವಾಸದಿಂದ ಇರ್ತೀರಿ. ಹಾಗೆ ನೀವು ನಿಮ್ಮ ಕುಟುಂಬದವರಿಗೆ ತುಂಬಾನೇ ಬೆಂಬಲವಾಗಿರ್ತೀರಿ. ಆದ್ರೆ ನೀವು ಹೇಗೆ ಅಂತಂದ್ರೆ ನಿಮ್ಮ ಪ್ರೀತಿಯ ಹಳೆಯ ಮನಸ್ತಾಪಗಳಿಂದಾಗಿ ನಿಮ್ಗೆ ಸ್ವಲ್ಪ ಮನೆಯಲ್ಲಿ ಶಾಂತಿಯನ್ನ ತಂದ್ಕೊಳ್ಳಿಕ್ಕೆ ಕಷ್ಟ ಆಗ್ತಿರ್ಬೋದು. ಆದ್ರೆ ಮನಸ್ತಾಪಗಳು ಬರ್ದೇ ಇರೋ ಹಾಗೆ ದುಡುಕಿ ಮಾತಾಡದೆ ಯಾವುದೇ ನಿರ್ಧಾರಗಳನ್ನು ಕೂಡ ಮಾಡದೇನೆ ನೀವು ತಾಳ್ಮೆಯಿಂದ ಇರ್ಬೇಕಾಗತ್ತೆ. ಮತ್ತೆ ನೀವು ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ನೀವು ಆ ಪ್ರಗತಿಯನ್ನ ಕಾಣ್ಲಿಕ್ಕೆ ಕೂಡ ಉತ್ತಮವಾದಂತಹ ದಿನವಾಗಿದೆ. ತುಲಾ ರಾಶಿಯವರಿಗೆ ಶುಕ್ರ ಮತ್ತೆ ಬುಧ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಬಣ್ಣ ನೀಲಿ ಬಣ್ಣ, ಅದೃಷ್ಟ ಸಂಖ್ಯೆ ಏಳು, ಉತ್ತಮ ದಿಕ್ಕು ಪಶ್ಚಿಮ ದಿಕ್ಕು, ಉತ್ತಮ ಸಮಯ ಸಂಜೆ ನಾಲ್ಕರಿಂದ ಐದೂವರೆ. ತುಲಾ ರಾಶಿಯವರು ಓಂ ಶ್ರೀಂ ನಮಃ ಈ ಮಂತ್ರವನ್ನು ನೀವು ಪಾರ್ವತಿ ದೇವಿಯನ್ನ ನೆನೆದು ಹನ್ನೊಂದು ಬಾರಿ ಹೇಳಿಕೊಳ್ಳುವುದರಿಂದ ಪಾರ್ವತಿ ದೇವಿಯ ಶಕ್ತಿಯನ್ನು ನೀವು ಪಡೆಯಬಹುದು. ಮುಂದಿನದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ನೀವು ನಿಮ್ಮ ಕೆಲಸದಲ್ಲಿ ತುಂಬಾನೇ ಧೈರ್ಯದಿಂದ ಉತ್ಸಾಹದಿಂದ ನೀವು ಇವತ್ತಿನ ದಿನವನ್ನ ನೀವು ಸ್ಟಾರ್ಟ್ ಮಾಡ್ತೀರಿ. ಹಾಗೆ ಇವತ್ತಿನ ದಿನದಲ್ಲಿ ಯಾರೆಲ್ಲ ಹೊಸದಾಗಿ ನೀವು ಕೆಲಸ ಕಾರ್ಯಗಳನ್ನ ಅಥವಾ ಹೊಸ ಪ್ರಯತ್ನಗಳನ್ನ ಮಾಡ್ತಿರ್ತೀರಿ, ಅದರಲ್ಲಿ ನಿಮಗೆಲ್ಲರಿಗೂ ಕೂಡ ಯಶಸ್ವಿನ ಕಾಣುವಂತಹ ಸಾಧ್ಯತೆ ಹೆಚ್ಚಿದೆ. ಆದರೆ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಆಗಲಿ, ನಿಮ್ಮ ಕುಟುಂಬದೊಂದಿಗೆ ಆಗಲಿ ಅಥವಾ ನಿಮ್ಮ ಕೆಲಸದಲ್ಲಿಯೇ ಆಗಲಿ ಕೋಪವನ್ನ ನೀವು ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಕೋಪವನ್ನ ನೀವು ಕಂಟ್ರೋಲ್ ಮಾಡಿದ್ರೆ ನಿಮಗೆ ಇನ್ನೆಲ್ಲವೂ ಕೂಡ ಚೆನ್ನಾಗಿಯೇ ಒಳ್ಳೆಯ ರೀತಿಯಲ್ಲಿ ಸಾಗುವಂತಹ ದಿನವಾಗಿದೆ. ಹಾಗೆಯೇ ಆರೋಗ್ಯ ಸಮಸ್ಯೆ ಅಲ್ಲಿ ನಿಮಗೆ ಸ್ವಲ್ಪ ಅಜೀರ್ಣ ಸಮಸ್ಯೆಗಳು ಅಥವಾ ಯಾವ್ದಾದ್ರೂ ನಿಮಗೆ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ನೀವು ಕಾಣಿಸ್ಕೊಳ್ಬಹುದು. ಆದ್ದರಿಂದ ನಿಮ್ಮ ಆಹಾರದ ಪದ್ಧತಿಯನ್ನ ನೀವು ಸ್ವಲ್ಪ ಫಾಲೋ ಮಾಡ್ಬೇಕಾಗತ್ತೆ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ತುಂಬಾನೇ ಲಾಭ ಬರುವ ಸಾಧ್ಯತೆ ಇದೆ. ಹಾಗೆ ನೀವು ಯಾವುದೇ ಹೂಡಿಕೆ ವಿಚಾರದಲ್ಲಿ ನೀವೇನಾದ್ರೂ ಕೈ ಕೈ ಹಾಕಿದ್ದೇ ಆದ್ರೆ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿದ್ದೇ ಆದ್ರೆ ನಿಮಗೆ ತುಂಬಾನೇ ಲಾಭ ಬರುವುದು ಸಾಧ್ಯತೆ ಹೆಚ್ಚಿದೆ. ವೃಶ್ಚಿಕ ರಾಶಿಯವರಿಗೆ ಮಂಗಳ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಉತ್ತಮ ಬಣ್ಣ ನೇರಳೆ, ಉತ್ತಮ ಸಂಖ್ಯೆ ಎಂಟು, ಉತ್ತಮ ದಿಕ್ಕು ದಕ್ಷಿಣ ದಿಕ್ಕು, ಉತ್ತಮ ಸಮಯ ಬೆಳಿಗ್ಗೆ ಏಳುವರೆಯಿಂದ ಒಂಬತ್ತು ಗಂಟೆವರೆಗೆ. ವೃಶ್ಚಿಕ ರಾಶಿಯವರು ಕಾರ್ತಿಕೇಯನನ್ನು ನೀವು ಪ್ರಾರ್ಥಿಸಬೇಕು. ಓಂ ಸರ್ವ ಮಂಗಳ ಮಾಂಗಲ್ಯೇ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳಿ ಶುಭವನ್ನ ಪಡೆಯಿರಿ. ಧನುರಾಶಿಯವರಿಗೆ ನೀವು ಇಂದು ನಿಮ್ಮ ಧರ್ಮ ಮತ್ತು ಜ್ಞಾನಕ್ಕೆ ಸಂಬಂಧಿಸಿದ ಹಾಗೆ ಪ್ರಯಾಣಗಳನ್ನ ನೀವು ಮಾಡೋದ್ರಿಂದ ನಿಮ್ಗೆ ತುಂಬಾನೇ ಯಶಸ್ವಿಯಾಗಿದೆ. ಹಾಗೆಯೇ ಇಂದಿನ ದಿನದಲ್ಲಿ ವಿದ್ಯಾರ್ಥಿಗಳಿಗೆ ಹೆಚ್ಚಿಗೆಯಾಗಿ ಯಶಸ್ವಿಯನ್ನ ಕಾಣುವಂತಹ ಸಾಧ್ಯತೆ ಇದೆ. ನೀವು ನಿಮ್ಮ ಒಂದು ವಿದ್ಯಾಭ್ಯಾಸದಲ್ಲಿ ಅಥವಾ ನಿಮ್ಮ ಎಕ್ಸಾಮ್ಸ್ ಅಲ್ಲಿ ನೀವು ತುಂಬಾನೇ ಒಳ್ಳೆಯ ಅಂಕವನ್ನ ಪಡೆಯೋದಾಗಿರ್ಲಿ ಅಥವಾ ನೀವು ಯಾವುದೇ ಎಕ್ಸಾಮ್ಸ್ ಅನ್ನ ತಗೊಂಡಿದ್ರು ಕೂಡ ಅದರಲ್ಲಿ ನೀವು ಯಶಸ್ವಿಯನ್ನ ಕಾಣಬಹುದು. ಹಾಗೇನೆ ನಿಮಗೆ ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ದೇಹವು ನಿಮಗೆ ದಣಿದ ಹಾಗೆ ಅಥವಾ ಆಯಾಸವಾದ ರೀತಿಯಲ್ಲಿ ನಿಮಗೆ ಭಾಸವಾಗತ್ತೆ. ಆದ್ದರಿಂದ ಸ್ವಲ್ಪ ವ್ಯಾಯಾಮ ಮಾಡೋದು ಅಥವಾ ಧ್ಯಾನ ಮಾಡೋದ್ರಿಂದ, ಆ ಹಾಗೆ ನೀವು ಸ್ವಲ್ಪ ವಿಶ್ರಾಂತಿಯನ್ನ ತೆಗೆದುಕೊಳ್ಳೋದ್ರಿಂದ ಆಯಾಸ ನಿಮಗೆ ಕಡಿಮೆ ಆಗತ್ತೆ. ಧನುರಾಶಿಯವರಿಗೆ ಗುರು ಮತ್ತೆ ಸೂರ್ಯಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಬಣ್ಣ ಗೋಲ್ಡನ್ ಕಲರ್, ಅದೃಷ್ಟ ಸಂಖ್ಯೆ ನಾಲ್ಕು, ಉತ್ತಮ ದಿಕ್ಕು ಪೂರ್ವ ದಿಕ್ಕು, ಉತ್ತಮ ಸಮಯ ಹನ್ನೆರಡುವರೆಯಿಂದ ಒಂದೂವರೆ. ಧನುರಾಶಿಯವರು ಓಂ ದತ್ತಾತ್ರೇಯಾಯ ನಮಃ ಈ ಮಂತ್ರವನ್ನ ನೀವು ಶ್ರೀ ದತ್ತಾತ್ರೇಯ ಸ್ವಾಮಿಗಳನ್ನ ನೆನೆದು ನೀವು ಹನ್ನೊಂದು ಬಾರಿ ಹೇಳಿಕೊಳ್ಳಬೇಕು. ಮಕರ ರಾಶಿಯವರಿಗೆ ನೀವು ನಿಮ್ಮ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಅಥವಾ ನೀವು ಏನೇ ನೀವು ಶ್ರಮವನ್ನ ನೀವು ಹಾಕಿದ್ದೇ ಆದ್ರೆ ಆ ಶ್ರಮಕ್ಕೆ ಇಂದು ನೀವು ಒಳ್ಳೆಯ ಫಲಿತಾಂಶವನ್ನ ನೀವು ನಿರೀಕ್ಷಿಸಬಹುದು. ಹಾಗೆಯೇ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮಗೆ ತುಂಬಾನೇ ಉನ್ನತಿಯ ಪ್ರಗತಿಯ ಒಂದು ಹೆಜ್ಜೆಯನ್ನ ನೀವು ಕಾಣುವಂತಹ ಸಾಧ್ಯತೆ ಹೆಚ್ಚಿದೆ. ಆದರೆ ತುಂಬಾನೇ ನೀವು ಶಾಂತಿಯುತವಾಗಿರ್ಬೇಕಾಗತ್ತೆ. ಯಾಕೆಂದ್ರೆ ನಿಮ್ಮ ಮನಸ್ಸು ನಿಮಗೆ ಕನ್ನಡಿಯಾಗಿರೋದ್ರಿಂದ ನೀವು ಶಾಂತ ರೀತಿಯಿಂದ ನೀವು ಇರ್ಬೇಕಾಗತ್ತೆ. ಹಾಗೆ ನಿಮಗೆ ನಿಮ್ಮ ಅಧಿಕಾರಿಗಳಿಂದ ನಿಮಗೆ ಪ್ರಶಂಸೆ ಬರುವ ಸಾಧ್ಯತೆ ಕೂಡ ಹೆಚ್ಚಿದೆ. ಆದ್ರೆ ನಿಮ್ಗೆ ಅನಿರೀಕ್ಷಿತವಾಗಿ ಖರ್ಚುಗಳು ಬರ್ಬೋದು, ಮತ್ತೆ ಖರ್ಚುಗಳು ನಿಮಗೆ ಹೆಚ್ಚಾಗ್ತಾನೆ ಹೋಗುತ್ತೆ ಇಂದಿನ ದಿನದಲ್ಲಿ. ಆದ್ದರಿಂದ ಖರ್ಚುಗಳನ್ನ ನೀವು ಸ್ವಲ್ಪ ನಿಧಾನವಾಗಿ ನಿಭಾಯಿಸೋದನ್ನ ನೀವು ಕಲ್ತ್ಕೊಳ್ಬೇಕಾಗತ್ತೆ. ಮಕರ ರಾಶಿಯವರಿಗೆ ಶನಿ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಬಣ್ಣ ಕಪ್ಪು ಬಣ್ಣ, ಅದೃಷ್ಟ ಸಂಖ್ಯೆ ಹತ್ತು, ಉತ್ತಮ ದಿಕ್ಕು ದಕ್ಷಿಣ ಪಶ್ಚಿಮ, ಉತ್ತಮ ಸಮಯ ಸಂಜೆ ಆರರಿಂದ ಏಳು ಹದಿನೈದು. ಮಕರ ರಾಶಿಯವರು ಓಂ ಶಂ ಶನೈಶ್ಚರಾಯ ನಮಃ ಈ ಮಂತ್ರವನ್ನ ನೀವು ಶನಿ ದೇವರನ್ನು ನೆನೆದು ಹನ್ನೊಂದು ಬಾರಿ ಹೇಳಿಕೊಳ್ಳಬೇಕು.
ಮುಂದಿನದು ಕುಂಭರಾಶಿ. ಕುಂಭರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹೊಸ ಆಲೋಚನೆಗಳು ಅಥವಾ ಹೊಸ ಐಡಿಯಾಸ್ ಅನ್ನ ನೀವು ಎಕ್ಸ್ಪಾಂಡ್ ಮಾಡ್ಲಿಕ್ಕೆ ಅಥವಾ ಹೊಸದಾಗಿ ನೀವು ಏನೇ ಒಂದು ಯೋಚನೆಗಳನ್ನ ಅಥವಾ ಯೋಜನೆಗಳನ್ನ ನೀವು ಮಾಡೋದಿದ್ರು ಕೂಡ ಇಂದಿನ ದಿನದಲ್ಲಿ ನಿಮಗೆ ತುಂಬಾನೇ ಉತ್ತಮವಾಗಿದೆ. ಇವತ್ತಿನ ದಿನದಲ್ಲಿ ನಿಮ್ ನೀವು ಹೊಸದಾಗಿ ಯಾವುದೇ ಕೆಲಸ ಕಾರ್ಯಗಳನ್ನ ಪ್ರಾರಂಭ ಮಾಡಿದ್ದೇ ಆದ್ರೆ ಯಶಸ್ವಿಯನ್ನ ಕಾಣುವಂತಹದ್ದು ಕಟ್ಟಿಟ್ಟ ಬುತ್ತಿಯಾಗಿದೆ. ಹಾಗೆಯೇ ನಿಮಗೆ ನಿಮ್ಮ ಸ್ನೇಹಿತರಿಂದ ನಿಮಗೆ ಬೆಂಬಲವನ್ನ ಕೂಡ ನೀವು ಕಾಣಬಹುದಾಗಿರತ್ತೆ. ಹಾಗಂತ ಹೇಳಿ ಯಾವುದೇ ನಿರ್ಧಾರಗಳನ್ನ ಸಡನ್ ಆಗಿ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಾಗಿರ್ಲಿ ಅಥವಾ ದುಡುಕಿ ನಿರ್ಧಾರವನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಆತುರದ ನಿರ್ಧಾರಗಳು ನಿಮಗೆ ತೊಂದರೆಗಳುಂಟು ಮಾಡಬಹುದು. ಇಂದಿನ ದಿನದಲ್ಲಿ ನೀವು ಖ್ಯಾತಿ ಮತ್ತು ನೀವು ಪ್ರಗತಿಯನ್ನ ಕಾಣ್ಲಿಕ್ಕೆ ತುಂಬಾನೇ ಉತ್ತಮವಾಗಿದೆ. ಹಾಗೆ ಕುಂಭರಾಶಿಯವರಿಗೆ ಆರೋಗ್ಯ ಸಮಸ್ಯೆಯಲ್ಲಿ ನಿದ್ರಾಹೀನತೆಯನ್ನ ನೀವು ಕಾಣ್ತಾ ಇರ್ಬೋದು. ಆದ್ದರಿಂದ ನೀವು ನಿದ್ರೆ ನಿದ್ರೆಯನ್ನ ಮಾಡೋದಾಗಿರ್ಲಿ ಅಥವಾ ಶಾಂತಿಯಿಂದ ನೀವು ಧ್ಯಾನ ಮಾಡೋದು ಅಥವಾ ವಿಶ್ರಾಂತಿ ಪಡೆಯೋದು ತುಂಬಾನೇ ಮುಖ್ಯವಾಗಿದೆ. ಕುಂಭರಾಶಿಯವರಿಗೆ ಶನಿ ಮತ್ತೆ ಶುಕ್ರ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಬಣ್ಣ ನೀಲಿ ಬಣ್ಣ. ಅದೃಷ್ಟ ಸಂಖ್ಯೆ ನಾಲ್ಕು. ಉತ್ತಮ ಸಮಯ ಬೆಳಿಗ್ಗೆ ಒಂಬತ್ತರಿಂದ ಹತ್ತು ಹದಿನೈದರವರೆಗೆ. ಉತ್ತಮ ದಿಕ್ಕು ಉತ್ತರ. ಕುಂಭರಾಶಿಯವರು ಓಂ ನಮಃ ಶಿವಾಯ ಈ ಮಂತ್ರವನ್ನ ನೀವು ಶಿವನನ್ನ ನೆನೆದು ಹನ್ನೊಂದು ಬಾರಿ ಹೇಳಿಕೊಳ್ಳಬೇಕು. ಮೀನರಾಶಿಯವರಿಗೆ ನೀವು ಗುರು ಮತ್ತೆ ಚಂದ್ರನ ಅನುಗ್ರಹದಿಂದ ತುಂಬಾನೇ ಶಾಂತಿ ಮತ್ತು ಮನಃಶಕ್ತಿಯನ್ನ ನೀವು ಹೆಚ್ಚಿಸ್ಕೊಳ್ಬಹುದು. ಮತ್ತೆ ನೀವು ಯಾವುದೇ ಕೆಲಸ ಕಾರ್ಯಗಳನ್ನ ನೀವು ಮಾಡೋದಾದ್ರೂ ಕೂಡ ನಿಮ್ಗೆ ತುಂಬಾನೇ ಶಾಂತಿಯುತವಾಗಿ ನೀವು ಮಾಡ್ತೀರಿ. ಹಾಗೆ ನೀವು ಯಶಸ್ವಿಯನ್ನು ಕೂಡ ಕಾಣ್ತೀರಿ. ಇಂದಿನ ದಿನದಲ್ಲಿ ನಿಮಗೆ ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ಆಯಾಸವ ಆದ ಹಾಗೆ ಅಥವಾ ನಿಮ್ಮ ದೇಹವು ದಣಿದ ಹಾಗೆ ನಿಮಗೆ ಅನಿಸ್ಬೋದು. ಆದ್ದರಿಂದ ನೀವು ವಿಶ್ರಾಂತಿಯನ್ನ ತೆಗೆದುಕೊಳ್ಳೋದು ತುಂಬಾನೇ ಮುಖ್ಯವಾಗಿದೆ. ಮೀನ ರಾಶಿಯವರಿಗೆ ಗುರು ಮತ್ತೆ ಚಂದ್ರಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಬಣ್ಣ ಬಿಳಿ ಮತ್ತೆ ಹಸಿರು. ಅದೃಷ್ಟ ಸಂಖ್ಯೆ ಎರಡು. ಉತ್ತಮ ದಿಕ್ಕು ಉತ್ತರ ಪೂರ್ವ. ಉತ್ತಮ ಸಮಯ ಮಧ್ಯಾಹ್ನ ಮೂರರಿಂದ ನಾಲ್ಕು ಗಂಟೆ. ಮೀನ ರಾಶಿಯವರು ಓಂ ಗುರುವೇ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳಿಕೊಳ್ಳಬೇಕು. ವಿಷ್ಣು ಅಥವಾ ಗುರುದೇವನನ್ನು ನೆನೆದು ಈ ಮಂತ್ರವನ್ನ ನೀವು ಹೇಳ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ನಮ್ಮ ಆ್ಯಪ್ನಲ್ಲಿ ನಿಮಗೆ ನಮ್ಮ ಪಂಡಿತ್ಸ್ ಜೊತೆ ನೀವು ಎಲ್ಲಿಂದ ಬೇಕಾದ್ರೂ ಹೇಗೆ ಬೇಕಾದ್ರೂ ನೀವು ಆನ್ಲೈನ್ನಲ್ಲಿ ಕನ್ಸಲ್ಟೇಷನ್ಸ್ ಅನ್ನ ತಗೊಳ್ಬಹುದಾಗಿರತ್ತೆ. ಹಾಗೆ ನೀವು ಯಾವ ಲ್ಯಾಂಗ್ವೇಜ್ ಅಲ್ಲಿ ಬೇಕಾದ್ರೂ ನೀವು ನಮ್ಮ ಪಂಡಿತ್ಸ್ ಜೊತೆ ಮಾತಾಡಬಹುದು. ಯಾಕೆಂದ್ರೆ ನಮ್ಮ ಆ್ಯಪ್ ಅಲ್ಲಿ ನಿಮಗೆ ಎಲ್ಲ ಭಾಷೆಗಳಲ್ಲಿ ಕೂಡ ಕನ್ಸಲ್ಟೇಷನ್ಸ್ ಲಭ್ಯವಿದೆ. ಹಾಗೆ ನಿಮಗೆ ಯಾವುದೇ ಸಮಸ್ಯೆ ಇದ್ರೂ ನೀವು ಯಾವುದೇ ಸಂಕೋಚ ಇಲ್ದೇನೆ ನೀವಿರೋ ಜಾಗದಿಂದಾನೇ ನೀವು ಕಮ್ಯುನಿಕೇಟ್ ಮಾಡಬಹುದಾಗಿರತ್ತೆ.
ಪ್ರಿಯ ವೀಕ್ಷಕರೇ, ನೀವೆಲ್ಲರೂ ಇಂದಿನ ದಿನ ಭವಿಷ್ಯವನ್ನ ಕೇಳಿ ಸಂತೋಷವಾಗಿದ್ದೀರಿ ಅಂತ ನಾನು ತಿಳ್ಕೊಳ್ತೀನಿ. ಹಾಗೆಯೇ ಇಂದಿನ ದಿನ ನಿಮಗೆ ದೇವರು ಆರೋಗ್ಯ, ಐಶ್ವರ್ಯ, ಸಂತೋಷ, ಶಾಂತಿ ಹಾಗೂ ಸಕಲ ಶುಭಗಳಿಂದ ತುಂಬಿರಲಿ ಎಂದು ಹೃದಯಪೂರ್ವಕವಾಗಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಾಳೆ ಮತ್ತೆ ನಾವು ನಿಮ್ಮೊಂದಿಗೆ ಹೊಸ ರಾಶಿಫಲ ಮತ್ತು ಪಂಚಾಂಗದ ಮಾಹಿತಿಯನ್ನ ಹಂಚಿಕೊಳ್ತೇವೆ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.